ಇನ್ನು ಪೌರತ್ವ ಕಾಯ್ದೆ ಅಥವಾ ಪೌರತ್ವ ತಿದ್ದುಪಡಿ ಕಾಯ್ದೆ ಬಗ್ಗೆ ಅಸ್ಸಾಂನ ಸಿಎಂ ಹಿಮಂತ್ ಬಿಸ್ವಾ ಶರ್ಮಾರವರು ತುಂಬಾ ಬೇಸರವನ್ನ ವ್ಯಕ್ತಪಡಿಸಿದ್ರು ಮತ್ತು ಎನ್ ಆರ್ ಸಿ ಬಗ್ಗೆ ಅಂತೂ ತುಂಬಾ ಕಠೋರವಾಗಿ ನುಡಿದಿದ್ರು. ಎನ್ ಆರ್ ಸಿ ಅಡಿಯಲ್ಲಿ ಯಾರೇ ಒಬ್ಬ ಒಬ್ಬ ಪ್ರಜೆ ಏನಾದ್ರೂ ಒಬ್ಬನೇ ಒಬ್ಬ ಪ್ರಜೆ ಏನಾದ್ರೂ ಪೌರತ್ವವನ್ನ ಪಡೆದುಕೊಂಡ್ರೆ ಮೊದಲು ನಾನು ರಾಜೀನಾಮೆಯನ್ನ ಕೊಡ್ತೀನಿ ಅಂತ ಹೇಳಿದ್ರು. ಆದ್ರೆ ಇದೀಗ ತಮ್ಮ ಹೇಳಿಕೆಯಿಂದ ಯೂ ಟರ್ನ್ ಹೊಡೆದಿದ್ದಾರೆ ಶರ್ಮಾರವರು. ಬಯೋಮೆಟ್ರಿಕ್ ಆನ್ಲೈನ್ ಮಾಡುವಂತಹ ಪ್ರಕ್ರಿಯೆಯು ಪೌರತ್ವ ಕಾನೂನು ಅಂದ್ರೆ C A A ಅನುಷ್ಠಾನದಿಂದ ಪ್ರಾರಂಭವಾಗಬಹುದು ಅಂತ Himanta Sharma ಅವರು ಹೇಳಿದ್ದಾರೆ. ನಾನು ಎಲ್ಲ ಅಸ್ಸಾಂ ವಿದ್ಯಾರ್ಥಿಗಳ ಒಕ್ಕೂಟ ಮತ್ತು ಇತರ ಏನು ಮಧ್ಯಸ್ಥಗಾರರೊಂದಿಗೆ ಪ್ರಕ್ರಿಯೆಯನ್ನ ಚರ್ಚಿಸ್ತೇನೆ ಮತ್ತು ಚುನಾವಣೆಯ ನಂತರ ಶೀಘ್ರದಲ್ಲೇ ಪರಿಹಾರವನ್ನ ತಲುಪಲಾಗುವುದು ಅಂತ ಆಶಿಸ್ತೇನೆ ಅಂತ ಅವರು ಹೇಳಿಕೆಯನ್ನ ಕೊಟ್ಟಿರುವಂತದ್ದು. ಈ ಹಿಂದೆ ಅವರೇ ಈ ಬಗ್ಗೆ ಒಂದ್ ರೀತಿ ಬೇಸರವನ್ನ ವ್ಯಕ್ತಪಡಿಸಿದ್ರು. ಆದ್ರೆ ಇದೀಗ ಇಂತಹ ಹೇಳಿಕೆಯನ್ನ ಕೊಡ್ತಾ ಇದ್ದಾರೆ. ಪೌರತ್ವ ಕಾಯ್ದೆ ಎರಡ್ ಸಾವಿರದ ಹತ್ತೊಂಬತ್ತರ ಅನುಷ್ಠಾನದೊಂದಿಗೆ ಸ್ಪಷ್ಟನೆ ಹೊರಹೊಮ್ಮಿದೆ ಮತ್ತು ರಾಷ್ಟ್ರೀಯ ನಾಗರಿಕರ ನೋಂದಣಿ ಅಂದ್ರೆ ಎನ್ ಆರ್ ಸಿ ಕೂಡ ನವೀಕರಣದ ಸಮಯದಲ್ಲಿ ಫ್ರೀಸ್ ಆಗಿರುವ ಬಯೋಮೆಟ್ರಿಕ್ ಅನ್ನ ಅನ್ಲಾಕ್ ಮಾಡುವ ಪ್ರಕ್ರಿಯೆಯು ಪ್ರಾರಂಭವಾಗಬಹುದು ಅಂತ ಅಸ್ಸಾಂನ ಮುಖ್ಯಮಂತ್ರಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ.